Hi friends, welcome back to Arsikere Arun YouTube channel. ಇನ್ನೂ ಯಾರೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಪಕ್ಕದಾಗಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮುಂದೆ ಬರ್ತಕ್ಕಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲಲ್ಲಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಒಂದು ಟಾಪಿಕ್ ರಾಪಿಡೋ ಬಗ್ಗೆ ಮತ್ತೊಂದು ವಿಡಿಯೋ ಮಾಡಬೇಕಂತ. ಯಾಕಂದ್ರೆ ಟೂ ವೀಕ್ಸ್ ಬ್ಯಾಕ್ ಕೂಡ ಒಂದು ವಿಡಿಯೋ ಮಾಡಾಕಿದ್ದೆ. ಈ ರಾಪಿಡೋ ಬಗ್ಗೆ ಧ್ವನಿ ಎತ್ತಿ ಮಾತಾಡೋರೇ ಯಾರು ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ಆ, ನಮ್ಮ ಜಗದೀಶ್ ಸರ್ ಒಬ್ಬರನ್ನ ಬಿಟ್ಟರೆ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಯಾರು ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿಲ್ಲ. ಯಾಕೆ ಇಷ್ಟು ಜನ ಕೆಲಸ ಹೋಗಿದೆ, ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಆ, ಎಲ್ಲ ಸ್ಟೇಟಲ್ಲೂ ಪರ್ಮಿಷನ್ ಇದೆ, ಇಲ್ಲಿ ಯಾಕೆ ಪರ್ಮಿಷನ್ ಕೊಡ್ತಾ ಇಲ್ಲ? ಇದೇ ಕೇಳ್ತಿರೋದು ನಾವು ಪ್ರಶ್ನೆ, ಬೇರೆ ಇನ್ನೇನಿಲ್ಲ ನಮ್ಮ ರಾಜ್ಯ ಸರ್ಕಾರಕ್ಕೆ. ಆ, ಇದ್ರ ಬಗ್ಗೆ ಮಾತಾಡಿ. ಎಲ್ಲ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ವಿಚಾರಗಳೆಲ್ಲ ಎಷ್ಟೋ ಗಂಟೆಗಟ್ಟಲೆ ವಿಡಿಯೋ ಮಾಡಿ ಸುಮ್ಮನೆ ಕೆಲ್ಸಕ್ಕೆ ಬರ್ದವೆಲ್ಲ ಮಾಡ್ತಾರೆ. ಇಂಥದ್ದು ಯಾರಿಗ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅಂದ್ರೆ ಮಾಡಿ, ಯಾರು ಬೇಡ ಅಂತಾರೆ? ಆ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಇವತ್ತಂತ ಹೇಳ್ತಾನ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಪ್ರತಿಯೊಂದು ನಾನು ಡೈರಿಲಿ ಪಿನ್ ಟು ಪಿನ್ ಬರ್ಕೊಂಡ್ ಬಂದಿದ್ದೀನಿ. ಯಾಕೆಂದ್ರೆ ಯಾವುದೇ ಒಂದು ವಿಚಾರನೂ ಕೂಡ ಮಿಸ್ ಆಗಬಾರ್ದು. ಮಾತಾಡೋ ಕ್ಯಾಮ್ರಾ ಮುಂದೆ ಕುತ್ಕೊಂಡಾಗ ಕೆಲವೊಂದು ಮ್ಯಾಟ್ರುಗಳು ಮರ್ತೋಗ್ಬಿಡ್ತವೆ. ಅದಕ್ಕೋಸ್ಕರ ಎಲ್ಲ ಬರ್ಕೊಂಬಂದು ಪಿನ್ ಟು ಪಿನ್ ಇದನ್ನು ನಿಮ್ಮ ಮುಂದೆ ಇವತ್ತು ಹೇಳೋಣ ಅಂತ ಬಂದಿದ್ದೀನಿ, ಎಸ್ಪೆಷಲಿ ರೈಡರ್ಸ್ಗೆ. ಇವತ್ತು ಎಲ್ಲ ಸ್ಟೇಟಲ್ಲೂ ಪರ್ಮಿಷನ್ ಇದೆ ಬೈಕ್ ಟ್ಯಾಕ್ಸಿಗೆ. ಸೆಂಟ್ರಲಿಂದ ಗ್ರೀನ್ ಸಿಗ್ನಲ್ ಕೂಡ ಸಿಕ್ಕಾಗಿದೆ ಮಾಡ್ಬೋದಂತ. ಬಟ್ ರಾಜ್ಯ ಸರ್ಕಾರದಿಂದ ಪರ್ಮಿಷನ್ ಕೊಡ್ತಾ ಇಲ್ಲ. ಯಾಕೆ? ಇದರಿಂದ ಏನು ಪ್ರಾಬ್ಲಮ್ ಆಗುತ್ತೆ? ಏನೋ ಸ್ವಲ್ಪ ಆಟೋದವ್ರಿಗೆ ಬುಕ್ಕಿಂಗ್ ಕಮ್ಮಿ ಆಗ್ಬೋದು, ಅಷ್ಟು ಬಿಟ್ಟರೆ ಬೇರೆ ಏನೂ ತೊಂದರೆ ಇಲ್ಲ ಇದ್ರ ಬಗ್ಗೆ, ಆಯ್ತಾ? ಇದಕ್ಕೆ ನಮ್ಮ ಸರ್ಕಾರ ಇಷ್ಟೊಂದು ಪರ್ಮಿಷನ್ ಕೊಡೋಕ್ಕೆ ಕಷ್ಟ ಬೀಳ್ತಾ ಇದೆ. ಈ ವಾರ ಮುಂದಿನ ವಾರ ಅಂತ ಕೇಸ್ ಏನೋ ದೊಡ್ಡ ಕೇಸ್ ಅನ್ನೋ ಥರ ಅದನ್ನೇ ಮುಂದಕ್ಕೆ ಹಾಕೊಂಡು ಹೋಗ್ತಾನೆ ಇದ್ದಾರೆ ಎವ್ರಿ ವೀಕು. ಇದ್ರ ಬಗ್ಗೆ ಏನು ಹೇಳೋದಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ಬೈಕ್ ಟ್ಯಾಕ್ಸಿ ಮಾಡೋದು ಇಲ್ಲಿಗಲ್ ಅಂತಾರೆ. ಯಾವ್ದು ಸ್ವಾಮಿ ಇಲ್ಲಿಗಲ್ಲು? ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಕೊಂಡು ಬೈಕ್ ತಗೊಂಡು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮೊಬೈಲ್ ತಗೊಂಡು ಪ್ರತಿದಿನ ಇನ್ನೂರು ಮುನ್ನೂರು ಪೆಟ್ರೋಲ್ ಹಾಕ್ಕೊಂಡು ಕಷ್ಟಪಟ್ಟು ಮಳೆ ಬಿಸಿಲು ಗಾಳಿಯಿಂದಲೇ ಡೇ ಆ್ಯಂಡ್ ನೈಟು ಕಷ್ಟಪಟ್ಟು ಡ್ಯೂಟಿ ಮಾಡ್ತಾರೆ. ಸೇಫಾಗಿ ಕಸ್ಟಮರ್ನ ಮನೆಗೆ ಡ್ರಾಪ್ ಮಾಡ್ತಾರೆ. ಇದು ಇಲ್ಲಿಗಲ್ಲ. ಕಳ್ತನ ಮಾಡೋರು, ದರೋಡೆ ಮಾಡೋರು ಎಲ್ಲ ಆರಾಮಾಗಿ ಓಡಾಡ್ತಾರೆ, ಇದನ್ನೆಲ್ಲ ಕೇಳೋರಿಲ್ಲ. ಇಲ್ಲಿಗಲ್ ಅಂದ್ರೆ ಯಾವ್ದು ಸ್ವಾಮಿ? ಇವತ್ತು ಬೆಂಗಳೂರಲ್ಲಿ ಒಂದೂವರೆ ಲಕ್ಷ ಆಟೋಕ್ಕೆ ಪರ್ಮಿಷನ್ ಇರೋದು, ಮೂರು ಲಕ್ಷಕ್ಕೂ ಅಧಿಕ ಇದೆ ಆಟೋಗಳು. ಮೀಟ್ರ್ ಹಾಕಲ್ಲ, ಕರ್ದ ಕಡೆ ಬರಲ್ಲ, ಎಕ್ಸ್ಟ್ರಾ ಅಮೌಂಟ್ ಕೇಳ್ತಾರೆ. ಇದನ್ನ ಪ್ರತಿನಿತ್ಯ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾನೆ ಇದೀವಿ. ಇದು ನಾವೇ ಸುಳ್ಳು ಹೇಳ್ತಾ ಇಲ್ವಲ್ಲ. ಆ, ಇದು ಇಲ್ಲಿಗಲ್ ಅಂತಾರೆ. ಅದ್ಬಿಟ್ಟು ನ್ಯಾಯವಾದ ರೀತಿಯಲ್ಲಿ ಮಾಡೋರ್ನ ಕೆಲಸದಿಂದ ತೆಗೆದಾಕ್ಬಿಟ್ಟು ಕಂಪ್ನಿ ಬ್ಯಾನ್ ಮಾಡಿ ಇಲ್ಲಿಗಲ್ ಅಂತ ಹೇಳ್ತಾರೆ ನಮ್ಮ ರಾಜ್ಯ ಸರ್ಕಾರ. ನಾವು ನಿರುದ್ಯೋಗ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಹೇಳ್ತಾರೆ ರಾಜ್ಯ ಸರ್ಕಾರದವರು. ಎಲ್ಲಿ ಬಗೆಹರಿಸ್ತಾರೆ ಸ್ವಾಮಿ? ಇನ್ನೂ ನಿರುದ್ಯೋಗನ ಸೃಷ್ಟಿ ಮಾಡ್ತಾ ಇದ್ದಾರೆ. ಒಂದೂವರೆ ಲಕ್ಷ ಜನ ಕೆಲಸ ಹೋಯ್ತು ಈ ಕಂಪ್ನಿ ಬ್ಯಾನ್ ಮಾಡೋದ್ರಿಂದ. ಆ? ಅಲ್ಲ, ನಮ್ಮ ಕೈಯಿಂದ ಒಂದು ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೆ ಬಿಟ್ಬಿಡ್ಬೇಕು, ಅವು ಕೆಟ್ಟದಂತ ಮಾಡಕ್ ಹೋಗ್ಬಾರ್ದು. ಆ, ನಿಮ್ಮಿಂದ ಯಾವುದೋ ಒಂದು ಉದ್ಯೋಗ ಸೃಷ್ಟಿ ಮಾಡೋಕ್ಕಾಗಿಲ್ಲ. ಇವತ್ತು ಯಾವುದೋ ಒಂದು ಕಂಪ್ನಿ ಮಾಡಿದೆ, ಇಷ್ಟು ಜನ ಕೆಲಸ ಕೊಟ್ಟಿದೆ, ಇದರಿಂದ ಅವ್ರ ಫ್ಯಾಮಿಲಿ ನೆಮ್ಮದಿಯಾಗಿ ದುಡ್ಕೊಂಡು ತಿಂತಾ ಇದ್ದಾರೆ. ಮತ್ತೆ ಈ ಕಂಪ್ನಿಯ ನಿನ್ನೆ ಮೊನ್ನೆಯಿಂದ ಬಂದಿರೋದು ನಡೆಸ್ತಾ ಇಲ್ಲ ಸ್ವಾಮಿ. ಬೆಂಗಳೂರಲ್ಲಿ ಸುಮಾರು ಹತ್ತು ವರ್ಷದಿಂದ ಕಸ್ಟಮರ್ಗೆ ಬೈಕ್ ಸೇವೆ ಸ ಕೊಡ್ತಾ ಇದೆ.
ಹತ್ತು ವರ್ಷ ನಮಗೆ ಗೊತ್ತಿರೋಂಗೆ ಹತ್ತು ವರ್ಷ ಇಲ್ಲಿ ಬೆಂಗಳೂರಲ್ಲಿ, ಬೇರೆ ಕಡೆ ಎಲ್ಲ ಎಷ್ಟು ವರ್ಷದಿಂದ ಇದೆ ಅಂತ ನಮಗೆ ಗೊತ್ತಿಲ್ಲ. ಬಟ್ ನಮಗೆ ಗೊತ್ತಿರೋದು ನಾವು ಇಲ್ಲಿ ಹೇಳ್ತಾ ಇದೀವಿ. ಸಡನ್ ಆಗಿ ನೀವು ಬ್ಯಾನ್ ಮಾಡಿಬಿಟ್ರೆ ಅಷ್ಟು ಜನ ಎಲ್ಲಿ ಹೋಗ್ಬೇಕು ಕೆಲಸಕ್ಕೆ? ಏನು ನೂರು ಇನ್ನೂರು ಜನನ ಎಲ್ಲರೂ ಬೇರೆ ಕಡೆ ಹೋಗಿ ಕೆಲಸ ಮಾಡ್ತಾರೆ ಬಿಡಪ್ಪ ಅನ್ನೋಕ್ಕೆ? ಒಂದೂವರೆ ಲಕ್ಷ ಸ್ವಾಮಿ, ಹಾಂ ಏನು ಮಾಡ್ಬೇಕು ಅವರು ಹೇಳಿ? ಯಾರೋ ಸತ್ತರೆ ಇಲ್ಲ ಕಾಲು ತುಳಿತಲ್ಲಿ ಆಕ್ಸಿಡೆಂಟ್ ಆದರೆ ಅವರಿಗೆಲ್ಲ ಪರಿಹಾರ ಕೊಡ್ತೀರಾ, ಇದು ಇವ್ರಿಗೆ ಕೊಡಿ ಪರಿಹಾರ. ಹಂಗಾರೆ ಒಂದೂವರೆ ಲಕ್ಷ ಜನ ಕೆಲಸ ಹೋಯ್ತಲ್ವಾ, ಫ್ಯಾಮಿಲಿ ಎಲ್ಲ ಬೀದಿಗೆ ಬಂತು, ಇದಕ್ಕೆ ಯಾರು ಹೊಣೆ? ಕೊಡಿ ಇವರಿಗೆ ಪರಿಹಾರ ಹಂಗಾರೆ. ಇಲ್ಲ ಒಂದು ಪರ್ಮಿಷನ್ ಕೊಡ್ತೀವಿ, ಇಲ್ಲ ಕೊಡಲ್ಲ, ಎರಡರಲ್ಲಿ ಒಂದು ಕಡ್ಡಿ ತುಂಡು ಮಾಡ್ದಂಗೆ ಹೇಳ್ಬಿಡ್ಬೇಕು. ಇಲ್ಲಿ ಆಮೇಲೆ ಏನೋ ಒಂದು ಮಾಡ್ಕೊಂತಾರೆ, ಆಗ ಅವರು ಬೆಂಗಳೂರಲ್ಲಿ ಇರ್ತಾರೆ, ಬೇರೆ ಏನೋ ಕೆಲಸ ಮಾಡ್ಕೊಂಡಿರ್ತಾರೆ. ಇಲ್ಲ ಆಗದವರು ಗಂಟು ಮಟ್ಟೆ ಕಟ್ಕೊಂಡು ಊರ ಕಡೆ ಹೋಗ್ಬಿಡ್ತಾರೆ. ಅತ್ಲಾಗೆ ಊರಲ್ಲಿ ಹೋಗಿ ಏನೋ ನೀರು ಗಂಜಿ ಸೊಪ್ಪು ಸದೆ ತಿನ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಇಲ್ಲಿ ಇದ್ಕೊಂಡು ಸುಮ್ಮನೆ ಒದ್ದಾಡೋಕ್ಕಾಗಲ್ಲ ಪ್ರತಿದಿನ ಕೆಲಸ ಇಲ್ದಾನೆ. ನಿಜವಾಗ್ಲೂ ಇವತ್ತು ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದಾಗಿಂದ ಓಡಾಡೋಕ್ಕಾಗ್ತಾ ಇಲ್ಲ, ಅಷ್ಟು ವಿಪರೀತ ಟ್ರಾಫಿಕ್. ಎಲ್ಲಿ ಹೋಗಿ ಎಲ್ಲಿ ಬರಬೇಕಂದ್ರೆ ಒಂದು ದಿನ ಆಗ್ಬಿಡುತ್ತೆ ಮಾರ್ಕೆಟ್ಗೆ ಹೋಗಿ ಬರಲಿಕ್ಕೆ, ಅಷ್ಟು ಟ್ರಾಫಿಕ್ ಆಗ್ತಿದೆ. ಇದಕ್ಕೆಲ್ಲ ಕಾರಣ ಯಾರು ಅಂತ ಗೊತ್ತಾಗ್ತಾ ಇದೆಯಾ? ಒಂದು ವಿಡಿಯೋ ಕೂಡ ಪ್ಲೇ ಮಾಡ್ತೀನಿ, ನೋಡ್ಕೊಂಬನ್ನಿ ಇವರಿಂದ ಬೆಂಗಳೂರಲ್ಲಿ ಎಷ್ಟು ಟ್ರಾಫಿಕ್ ಸಮಸ್ಯೆ ಆಗ್ತಾದೆ ಅಂತ. ಒಂದು ಟ್ವೆಂಟಿ ಸೆಕೆಂಡ್ ಇದೆ, ನೋಡ್ಕೊಂಡು ಬನ್ನಿ ಹಂಗೇನೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಬೆಂಗಳೂರಲ್ಲಿ ಕೇವಲ ಒಂದು ಕಡೆ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿರೋದು. ಈ ಥರ ಎಷ್ಟು ಕಡೆ ಟ್ರಾಫಿಕ್ ಜಾಮ್ ಆಗ್ತಾಯಿದೆ ಇವರಿಂದ ಅಂತ ಇನ್ನೂ ಗೊತ್ತಿಲ್ಲ. ಇದಕ್ಕೆ ಹೇಳ್ತಾರೆ ಅವರು ಬೆಂಗಳೂರು ಬೇರೆ ವೆಹಿಕಲ್ಸ್ ಜಾಸ್ತಿ ಆಗಿದೆ, ಜನ ಜಾಸ್ತಿ ಆಗಿದೆ ಹಂಗೆ ಅಂತ. ಟೂ ಮಂತ್ಸ್ ಬ್ಯಾಕ್ ಏನಿಲ್ಲ ಜನ ಇವಾಗ ಒಂದೇ ಸಲ ಬಂದ್ಬಿಟ್ರು ಬೆಂಗಳೂರಿಗೆ, ವೆಹಿಕಲ್ಸ್ ಬಂದ್ಬಿಟ್ವಾ? ಏನಿಲ್ಲ. ಟೂ ಮಂತ್ಸ್ ಎಷ್ಟು ಫ್ರೀ ಆಗಿತ್ತು ಬ್ಯಾಕಲ್ಲಿ, ಇವತ್ತು ಎಷ್ಟು ಟ್ರಾಫಿಕ್ ಆಗ್ತಾ ಇದೆ. ಅದಕ್ಕೆ ಕಾರಣ ಯಾರಂತ ನೀವೇ ನೋಡಿದ್ರಿ ಕ್ಯಾಮ್ರಾದಲ್ಲಿ, ಯಾರೋ ಪುಣ್ಯಾತ್ಮ ಕ್ಯಾಮ್ರಾ ರೆಕಾರ್ಡ್ ಮಾಡಿದ್ರು ವಿಡಿಯೋದಲ್ಲಿ ಕೂಡ. ಹಾಂ, ಇನ್ನು ಲಾಸ್ಟಾಗಿ ಒಂದು ಮಾತು ಹೇಳ್ಬಿಡ್ತೀನಿ ರೈಡರ್ಸ್ಗೆ. ಇಲ್ಲಿ ನಿಮಗೆ ಕಷ್ಟ ಅಂದರೆ ಯಾರೂ ಬರಲ್ಲ ಫ್ರೆಂಡ್ಸ್ ಆಗೋಕ್ಕೆ, ನಿಮಗೆ ನೀವೇ ಆಗಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವೇ ಒಂದು ಗ್ರೂಪ್ ಮಾಡ್ಕೊಳ್ಳಿ, ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಿ ಮಾತಾಡಿ, ನಿಮ್ಮ ಕಷ್ಟ ಸುಖನ ಹೇಳ್ಕೊಳ್ಳಿ ಆದಷ್ಟು. ವಾಕ್ ಸ್ವಾತಂತ್ರ್ಯ ಎಲ್ರಿಗೂ ಇದೆ, ಇದು ಪ್ರಜಾಪ್ರಭುತ್ವ ದೇಶ, ಯಾರು ಬೇಕಾದ್ರೂ ಮಾತಾಡ್ಬೋದು, ಮಾತಾಡೋಕ್ಕೂ ಎಲ್ಲರಿಗೂ ಇದೆ, ಇದಂತ ಯಾರು ಮಾತಾಡೋಂಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ನ್ಯಾಯವಾದ ರೀತಿಯಲ್ಲಿ ಮಾತಾಡಿ, ನಿಮ್ಮ ಕಷ್ಟ ಸುಖನ ವಿಡಿಯೋ ಮೂಲಕ ಹಂಚ್ಕೊಳ್ಳಿ. ಅದನ್ನು ಎಷ್ಟು ಶೇರ್ ಮಾಡೋಕ್ಕಾಗುತ್ತೋ ಅಷ್ಟು ಶೇರ್ ಮಾಡಿ, ರಾಜ್ಯ ಸರ್ಕಾರವ್ರಿಗೆ ತಲುಪೋವರೆಗೂ ಶೇರ್ ಮಾಡಿ. ಆ ವಿಡಿಯೋ ನೋಡಿ ಕೂಡ ಅವ್ರಿಗೆ ಏನಾದ್ರು ಕನಿಕರ ಬಂದು ಮನಸ್ಸು ಕರಗಿ ಆಮೇಲೆ ಪರ್ಮಿಷನ್ ಕೊಟ್ಟರು ಕೊಡ್ಬೋದು ಅಷ್ಟೇ, ಇಷ್ಟು ಹೇಳ್ಬೋದು ಅಷ್ಟೇ, ಬಿಟ್ಟರೆ ಇನ್ನೇನು ಮಾಡೋಕ್ಕಾಗಲ್ಲ. ಆದಷ್ಟು ಎಲ್ಲ ಯೂಟ್ಯೂಬರ್ಸ್ಗಳು ಹೇಳ್ತೀನಿ, ಇದ್ರ ಬಗ್ಗೆ ಸ್ವಲ್ಪ ಧ್ವನಿ ಎತ್ತಿ ಮಾತಾಡಿ. ಆ ಒಂದೂವರೆ ಲಕ್ಷ ಜನ ಅಷ್ಟೇ ಇವತ್ತಲ್ಲ ಕೆಲಸ, ಅದನ್ನ ನಂಬ್ಕೊಂಡಿದ್ದ ಬೇರೆ ಇನ್ನ ಸ್ವಿಗ್ಗಿ ಝೊಮ್ಯಾಟೊ ಇದ್ದವ್ರಿಗೆ ಕೂಡ ತೊಂದರೆ ಆಗ್ತಾ ಇದೆ. ಈಗ ಆ ಜನ ಎಲ್ಲ ಈ ಕಡೆ ಬಂದು ಇವ್ರಿಗೂ ಕೆಲಸ ಇಲ್ಲ, ಅವ್ರಿಗೂ ಕೆಲಸ ಇಲ್ಲ, ಎಲ್ಲ ಕಿತ್ಕೊಂಡ್ ತಿನ್ನೋ ಥರ ಆಗೋಗ್ಬಿಟ್ಟಿದೆ ಕೆಲಸ. ಇದೇ ಒಂದು ಸಿಚುವೇಶನ್ ಬಳಸ್ಕೊಂಡು ಎಷ್ಟೋ ಕಂಪ್ನಿಗಳು ಅಮೌಂಟ್ ಎಲ್ಲ ಕಮ್ಮಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ರೈಡರ್ಸ್ ಬೇಜಾನ್ ಜನ ಇದ್ದಾರೆ ಇವಾಗ, ಆರ್ಡರ್ ಕಮ್ಮಿ ಆಗಿದೆ. ಹಂಗಾಗಿ ಏನು ಮಾಡ್ತಾರೆ, ಸಿಚುವೇಶನ್ ಸಿಕ್ಕಿದ್ದೆ ಸಾಕಂತ ಕಸ್ಟಮರಿಗೆ ಬೆನಿಫಿಟ್ ಆಗ್ತಾ ಇದೆ, ಅಮೌಂಟ್ ಎಲ್ಲ ಕಮ್ಮಿ ಮಾಡ್ತಾ ಇದ್ದಾರೆ. ಇದರಿಂದ ಸೊ ಡೆಲಿವರಿ ಬಾಯ್ಸ್ಗೆ ತುಂಬ ಕಷ್ಟ. ನಿಜವಾಗ್ಲೂ ಒಂದು ದಿನಕ್ಕೆ ಐನೂರು ರೂಪಾಯಿ ಅರ್ನ್ ಮಾಡೋಕ್ಕಾಗ್ತಾ ಇಲ್ಲ ಯಾರ ಕೈಲೂ, ಅಷ್ಟು ಕಷ್ಟ ಆಗ್ತಾ ಇದೆ. ಅದಕ್ಕೆ ಹೇಳ್ತಾ ಇರೋದು, ನೀವು ಒಂದು ಗ್ರೂಪ್ ಮಾಡ್ಕೊಳ್ಳಿ, ಎಲ್ಲ ಕಡೆ ಮಾತಾಡಿ, ನಿಮ್ಮ ಕಷ್ಟ ಸುಖ ಹೇಳ್ಕೊಳ್ಳಿ. ಏನೋ ಆಮೇಲೆ ಏನಾಗುತ್ತೋ ಗೊತ್ತಿಲ್ಲ, ದೇವ್ರಿಗೆ ಬಿಟ್ಟಿದ್ದು. ನಮ್ಮ ಪ್ರಯತ್ನ ನಾವು ಪಡ್ಬೇಕಷ್ಟೇ. ಇಲ್ಲಿ ಯಾರಿಗೆ ಯಾರೂ ಆಗಲ್ಲ, ನಿಮಗೆ ನೀವೇ ಎದ್ದು ನಿಲ್ಬೇಕಷ್ಟೇ ಇಲ್ಲಿ. ಇಷ್ಟು ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಈ ವಿಡಿಯೋ ಸಪೋರ್ಟ್ ಮಾಡಿ. ಇದೇ ಥರ ನೀವು ಸಪೋರ್ಟ್ ಮಾಡಿದ್ರೆ ಮುಂದೆ ಇದೇ ಥರ ವಿಡಿಯೋ ಮಾಡೋಕೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾನೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends, have a nice day. Jai Hind, Jai Karnataka ಮಾತೆ.